T V seven news big impact. ದೇವಲ್ ಗಣಗಾಪುರದ police ಠಾಣೆಯ ಪಿಎಸ್ಐ ರಾಹುಲ್ ಪವಡೆರವರು ಯುವಕನ ಮೇಲೆ ಹಲ್ಲೆ ಹಾಗೂ ಟಿಪ್ಪರ್ ಮಾಲೀಕನಿಗೆ ಕಿರುಕುಳ ಆರೋಪ ಸುದ್ದಿಯನ್ನ ನಾವು ಪ್ರಸಾರ ಮಾಡಿದ್ವಿ. ಸುದ್ದಿ ಪ್ರಸಾರ ಬೆನ್ನಲ್ಲೇ ಕಲಬುರಗಿ ಎಸ್ಪಿ ಅಡ್ಡೂರು ಶ್ರೀನಿವಾಸಲು ದೇವಲ್ ಗಣಗಾಪುರ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದಾರೆ. ಪೊಲೀಸರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಇದು ಟಿವಿ ಸೆವೆನ್ ನ್ಯೂಸ್ Karnataka ದ ಫಲಶ್ರುತಿ. ವಿಶೇಷ ಸುದ್ದಿ ಹಾಗೂ ಹೆಚ್ಚು ಇಂಪ್ಯಾಕ್ಟ್ ನ್ಯೂಸ್ ಕೊಡುವ ಕಲ್ಯಾಣ Karnataka ದ ಏಕೈಕ ನ್ಯೂಸ್ ಚಾನೆಲ್. ಸುದ್ದಿ ವಿಷಯದಲ್ಲಿ ಟಿವಿ ಸೆವೆನ್ ನ್ಯೂಸ್ Karnataka ವು ಯಾವುದಕ್ಕೂ ಮುಲಾಜಿಲ್ಲ, ಯಾವುದಕ್ಕೂ ರಾಜಿ ಇಲ್ಲ.